ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಮ್ಯಾಚ್ ಸಖತ್ತಾಗಿತ್ತು. ನಮ್ಮ R C B versus Delhi Capitals ಅದ್ಭುತವಾಗಿರುವಂಥ ಒಂದು ಮ್ಯಾಚ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸೊ ಎಂಟು ವಿಕೆಟ್ಗಳ ಭರ್ಜರಿ ಜಯ ಆರ್ ಸಿ ಬಿಗೆ. ಆ್ಯಂಡ್ ಸ್ಮೃತಿ ಮಂಧಾನ ಅವರ ಒಂದು ಸೆಂಚುರಿ ಮಿಸ್ ಆಯ್ತಲ್ಲ ಅನ್ನುವಂಥ ಒಂದು ಬೇಜಾರಿದ್ರೆ, ಬಟ್ ಆರ್ ಸಿ ಬಿ ತಂಡ ಸೊ ನಾಲ್ಕು ಮ್ಯಾಚು ಕಂಟಿನ್ಯೂಸ್ ಆಗಿ ಹೊಡ್ಕೊಂಡು ಬಂದಿದ್ದಾರೆ. ಅದ್ಭುತವಾಗಿರುವಂಥ ಒಂದು ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇದೆ ಸೊ ಈ ಸೀಸನಲ್ಲಿ. ಆ್ಯಂಡ್ ಶ್ರೇಯಾಂಕ ಪಾಟೀಲ್ ಕೂಡ ಇನ್ಕ್ಲೂಡ್ ಆಗಿರೋದ್ರಿಂದ ಬೌಲಿಂಗಲ್ಲಿ ಒಂದು ರೀತಿಯಲ್ಲಿ ಬಲ ಬಂದಂಗಾಗಿದೆ. ಸ್ಪಿನ್ ದಾಳಿ ಅಂತ ಬಂದಾಗ ಅದ್ಭುತವಾಗಿರುವಂಥ ಒಂದು ಸ್ಕ್ವಾಡ್ ಅನ್ನೋ ರೀತಿ ಅನ್ನಿಸ್ತಾ ಇದೆ. ಆ್ಯಂಡ್ ಕೆಲವೊಂದು ಚೇಂಜಸ್ಗಳನ್ನ ಮಾಡ್ಕೋಬೇಕಾಗಿತ್ತು. ಆ್ಯಂಡ್ ಕೆಲವು ಚೇಂಜಸ್ಗಳನ್ನ ಕೂಡ ತಂದರು. ಮೂರು ಚೇಂಜಸ್ನ ಈ ಒಂದು ಮ್ಯಾಚಲ್ಲಿ ಮಾಡಿದರು. ಆ್ಯಂಡ್ ಸೊ ಕಂಟಿನ್ಯೂಸ್ ಆಗಿ ನಾಲ್ಕು ಮ್ಯಾಚ್ ಗೆದ್ದಿರುವಂಥದ್ದು ಅದ್ಭುತ ಅಂತಲೇ ಹೇಳ್ತೀನಿ. ಇನ್ನೂ ನಾಲ್ಕು ಮ್ಯಾಚ್ ಇದೆ. ಇನ್ನು ನಾಲ್ಕು ಮ್ಯಾಚ್ ಏನಾದರೂ ಗೆದ್ದರೆ ಸೊ ಆ್ಯಂಡ್ ಕಪ್ ಗೆಲ್ಲೋದು ದೊಡ್ಡ ವಿಷಯನೇ ಅಲ್ಲ. ಆ್ಯಂಡ್ ಒಂದೊಂದು ಮ್ಯಾಚು ಸೊ ಗೆಲ್ಕೊಂಡು ಹೋಗ್ತಾ ಇದ್ರೆ ಸೊ ಈ ಥರದೊಂದು ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಅದ್ಭುತವಾಗಿ ಆಡ್ತಿದ್ದಾರೆ. ಸೊ ನಿಮ್ಗೇನು ಅನಿಸ್ತು ನಿನ್ನೆ ಮ್ಯಾಚ್ ನೋಡಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿನ್ನೆ ಫಸ್ಟ್ ಬ್ಯಾಟಿಂಗ್ ಮಾಡಿದಂತಹ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಸೊ ಒನ್ ಸಿಕ್ಸ್ಟಿ ಸಿಕ್ಸ್ ರನ್ಸ್ನ ಮಾಡ್ತಾರೆ. ಆ್ಯಂಡ್ ಹೈಯೆಸ್ಟ್ ರನ್ ಸ್ಕೋರ್ ಇದ್ದಂಥ ಶೇಫಾಲಿ ವರ್ಮಾ ಬಿಟ್ಟರೆ ಯಾರು ಕೂಡ ನನಗೆ ಇಲ್ಲಿ ಪರ್ಫಾರ್ಮ್ ಮಾಡಿರೋದು ಕಾಣಿಸ್ಲೇ ಇಲ್ಲ ನನಗೆ ಕೊನೆಯಲ್ಲಿ. ಸೊ ಅಲ್ಲಿ ರಾಣಾ ಅವರು ಟ್ವೆಂಟಿ ಟೂ ಮಾಡ್ತಾರೆ ಟ್ವೆಂಟಿ ಟೂ ಬಾಲ್ಸಲ್ಲಿ. ಆ್ಯಂಡ್ ಅಲ್ಲಿ ಹ್ಯಾಮಿಲ್ಟನ್ ಅವರು thirty six and nineteen. So ಅವರಿಂದ ಬಂದಿರೋದು ಬಿಟ್ಟರೆ ಇನ್ಯಾರು ಕೂಡ ಅಂತ ಒಂದು ಪರ್ಫಾರ್ಮೆನ್ಸೇ ಮಾಡಿಲ್ಲ. I think ನನಗೆ ಒಂದು ಅರ್ಥ ಆಗ್ತಿರೋದೇನು ಅಂತಂದರೆ, ಡಿ ಸಿ ಅವರು ಯಾಕೆ ಮೆಗ್ಲೆನಿಂಗ್ನ ಬಿಟ್ಟರು ಅಂತಲೇ ಅರ್ಥ ಆಗಲಿಲ್ಲ. ಆ್ಯಂಡ್ ಒಳ್ಳೆ ಕ್ಯಾಪ್ಟನ್ನು, ಸೊ ಅಂಥವ್ರನ್ನ ನನ್ನ ಪ್ರಕಾರ ಬಿಡಬಾರ್ದಾಗಿತ್ತು. ಓಕೆ, ಸೊ ಒಳ್ಳೆ ಕ್ಯಾಪ್ಟನ್ ಬೇಕು ಒಂದು ತಂಡಕ್ಕೆ ಅಂತ ಬಂದಾಗ, ತಂಡ ಕಟ್ಟಬೇಕು ಅಂತ ಬಂದಾಗ, ಸ್ಟಾರ್ಟಿಂಗಲ್ಲಿ ನಿಮ್ಮ ಟೀಮ್ ಜೊತೆಗಿದ್ದಾರೆ ಅಂತಂದರೆ ನನ್ನ ಪ್ರಕಾರ ಮೆಗ್ಲೆನಿಂಗ್ ಅವ್ರನ್ನ ಬಿಡಬಾರ್ದಾಗಿತ್ತು ಅಂತ ನನಗನ್ಸುತ್ತೆ. ಸೊ ಅದು ಒಂದು ತಪ್ಪು ಮಾಡಿದ್ರು. ಆ್ಯಂಡ್ ಇವಾಗ ಕ್ಯಾಪ್ಟನ್ಶಿಪ್ ಬಂದ್ಬಿಟ್ಟು ಅಲ್ಲಿ ಸೊ ಜಾಮಿಯಾ ರೊಡ್ರಿಗೋಸ್ ಮೇಲೇ ಅದು ನಿಂತಿರುವಂಥದ್ದು. ಸೊ ಅವ್ರ ಪರ್ಫಾರ್ಮೆನ್ಸ್ ಮೇಲೆ ಮೇಲೆ ಕೂಡ ಸ್ವಲ್ಪ ಎಫೆಕ್ಟ್ ಆಗ್ಬೋದು. ಮೆಗ್ಲೆನಿಂಗ್ಗೆ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಮೇ ಬಿ ಅವ್ರ ತಂಡನ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ರು ಕೂಡ. ಓಕೆ, ಎರಡು ಸಾರಿ ಮೇ ಬಿ ಕಪ್ ಗೆಲ್ಲುವಂಥ ಒಂದು ಸಾಧ್ಯತೆಯಲ್ಲೇ ಆಗಲಿಲ್ಲ. ಬಟ್ ಓಕೆ, ಕ್ಯಾಪ್ಟನ್ ಅಂತ ಬಂದಾಗ ಪರ್ಫಾರ್ಮೆನ್ಸ್ ಇತ್ತು ಅವ್ರದ್ದು. ಆ್ಯಂಡ್ ತಂಡನೂ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ರು. ಅವರು ಏಕೆ ಕೈ ಬಿಟ್ಟರು ಅಂತ ಅರ್ಥ ಆಗಲಿಲ್ಲ ನನಗೆ ಇದರಲ್ಲಿ, ಏನಂದರೆ ಆಕ್ಷನಲ್ಲಿ. ಸೊ ಅದು ತಪ್ಪು ಮಾಡಿದ್ರು ಅಂತ ಅನ್ಸುತ್ತೆ. ಶೇಫಾಲಿ ವರ್ಮಾ ಅಗೇನ್ ಯಾವುದೇ ಸ್ಟೇಡಿಯಂ ಇರಲಿ, ಯಾವುದೇ ಟೀಮ್ ಇರಲಿ ಎದುರುಗಡೆಗೆ, ಸೊ ಪರ್ಫಾರ್ಮೆನ್ಸ್ ಮಾಡೇ ಮಾಡ್ತಾರೆ. ಒಂಥರ ವೀರೇಂದ್ರ ಸೆಹ್ವಾಗ್ ಇದ್ದಂಗೆ ಹೊಡಿತಾ ಇದ್ರೆ ಹಾಗೆ ಹೊಡೆದು ಚಚ್ಚೆ ಹಾಕ್ಬಿಡ್ತಾರೆ. ಬಟ್ ಸೊ ನಿನ್ನೆ ಮ್ಯಾಚಲ್ಲಿ ಆಡಿದ್ರು. ಬಟ್ ಮಿಕ್ಕಿದವ್ರು ಯಾರು ಕೂಡ ಅಂತ ಒಂದು ಕಾಂಟ್ರಿಬ್ಯೂಷನ್ ಸಿಗಲೇ ಇಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ನಮ್ಮ ಒಂದು ಬಾಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ತುಂಬ ಚೆನ್ನಾಗಿ ಮಾಡಿರುವಂಥದ್ದು ಅಂತಂದರೆ ಲಾರೆನ್ ಬೆಲ್. ನಾನು ಸ್ಟಾರ್ಟಿಂಗ್ ಅನ್ಕೊಂಡಿದ್ದೆ, ಸೊ ನಾನು ಫಸ್ಟ್ ಆಫ್ ಆಲ್ ಇದು ಸೆಕೆಂಡ್ ರಿವ್ಯೂ ಸೊ ಈ ಒಂದು ಡಬ್ಲ್ಯೂ ಪಿ ಎಲ್ ತೊಗೊಳಕ್ಕೆ ಹೋದರೆ. ಸೊ ಬಟ್ ಆದರೂ ಕೂಡ ಲಾರೆನ್ ಬೆಲ್ ನಾನು ಅನ್ಕೊಂಡಿದ್ದೆ, ಓಕೆ ಬ್ಯೂಟಿ ಇದೆ, ಬೌಲಿಂಗ್ ಇಲ್ಲ ಅನ್ಕೊಂಡಿದ್ದೆ ನಾನು. ಯಾಕಂದ್ರೆ ಇಂಗ್ಲೆಂಡಲ್ಲಿ ನೋಡಿದ್ನಲ್ಲ, ಸೊ ಸಿಕ್ಕಾಪಟ್ಟೆ ರೀಲ್ಸಲ್ಲೆಲ್ಲ ಬರೋದು. ಬಟ್ ಓಕೆ, ಬ್ಯೂಟಿ ಇದೆ, ಮೇ ಬಿ ಬೌಲಿಂಗ್ ಅಷ್ಟಕ್ಕಷ್ಟೇ ಇರ್ಬೋದು ಅನ್ಕೊಂಡಿದ್ದೆ. ಬಟ್ ನನಗೆ ನಮ್ಮ ಆರ್ ಸಿ ಬಿ ಮೆನ್ಸ್ ತಂಡದಲ್ಲಿ ಏನು ನಮ್ಮ ಹೇಜಲ್ವುಡ್ ಇದ್ದಾರೆ, ಸೊ ಅವ್ರದ್ದೊಂದು ಫೀಮೇಲ್ ವರ್ಷನ್ ಅಂತಂದರೆ ನನ್ನ ಪ್ರಕಾರ ಲಾರೆನ್ ಬೆಲ್. ಆ ಹೈಟ್ ಇದೆಯಲ್ಲ, ಸೊ ಚೆನ್ನಾಗಿ ಯೂಸ್ ಮಾಡ್ಕೊತಿದ್ದಾರೆ. ಲೈನಲ್ಲಿ ಅಂತ ಆಗಿದ್ರು ಆಗಿರ್ಬೋದು. ಸೊ ಸ್ವಲ್ಪ ಬ್ಯಾಟ್ಸ್ಮನ್ಗಳಿಗೆ, ಅದು ಓಪನರ್ಗಳಿಗೆ ತುಂಬ ಕಷ್ಟ ಆಗುತ್ತೆ ಆ ಥರ ಒಂದು ಬೌಲರ್ಗಳನ್ನು ನೀವು ಸ್ಟಾರ್ಟಿಂಗಲ್ಲೇ ಹಿಟ್ ಮಾಡಬೇಕು ಅಂತಂದರೆ. ಸೊ ಅದನ್ನು ತುಂಬ ಚೆನ್ನಾಗಿ ಮಾಡ್ಕೊತಿದ್ದಾರೆ. ಆ್ಯಂಡ್ ಎಲ್ಲ ಒಂದು ಮ್ಯಾಚಲ್ಲೂ ಕೂಡ ತುಂಬ ಅದ್ಭುತವಾಗಿರುವಂಥ ಬೌಲಿಂಗ್ ಮಾಡ್ತಿದ್ದಾರೆ. ನಾಲ್ಕು ಓವರಲ್ಲಿ ಇಪ್ಪತ್ತಾರು ರನ್, ಮೂರು wicket, six point five economy ಅಂತಂದರೆ ಅದ್ಭುತವಾಗಿರುವಂಥ ಒಂದು ಬೌಲಿಂಗ್ ಅಂತಲೇ ಹೇಳ್ತೀನಿ. ಸಲಿಯಾ ಸೆಟಗೆರೆ, ಸೊ ಅವರು ತ್ರೀ ಓವರ್ಸಲ್ಲಿ thirty se twenty seven and three wickets ತೆಗಿತಾರೆ. ಆ್ಯಂಡ್ ಚೇಂಜಸ್ ಮಾಡಿದ್ದು ಕೂಡ ಅದ್ಭುತ ಅಂತಲೇ ಹೇಳ್ಬೋದು. ಆ್ಯಂಡ್ ಕೆಳಗಡೆಗೆ ನಮ್ಮ ಪ್ರೇಮ ರಾವತ್ ಅವ್ರಿಗೂ ಕೂಡ ಇವತ್ತು ಪ್ಲೇಯಿಂಗ್ ಎಲ್ಲ ತೊಗೊಂಡು ಬಂದಿದ್ರು. ಅವರು ಕೂಡ ಅಷ್ಟೇ ಅದ್ಭುತವಾಗಿರುವಂಥ ಒಂದು ಮೂರು ಓವರ್ಗಳನ್ನ ಹಾಕೊಡ್ತಾರೆ. ಹದಿನಾರು ರನ್ ಕೊಟ್ಟಿರುವಂಥದ್ದು ಕೇವಲ ಫೈವ್ ಪಾಯಿಂಟ್ ತ್ರೀ ಒಂದು ಎಕಾನಮಿ ರೇಟಲ್ಲಿ. ಆ್ಯಂಡ್ ಎರಡು ವಿಕೆಟ್ಗಳು ಕೂಡ ತೆಗಿತಾರೆ. ಅದ್ಭುತವಾದಂಥ ಬೌಲಿಂಗು. ಆ್ಯಂಡ್ ಸೊ ಡೆಲ್ಲಿನ ಸೊ ಒನ್ ಸಿಕ್ಸ್ಟಿ ಸಿಕ್ಸ್ ರನ್ಗೆ ಕಟ್ ಹಾಕ್ತಾರೆ. ಆ್ಯಂಡ್ ಈ ಒಂದು ಚೇಸ್ನ ಬೆನ್ನತ್ತದಂತಹ ಆರ್ ಸಿ ಬಿ ತಂಡ ಸೊ ಫಸ್ಟ್ಗೆ ಅಲ್ಲಿ ನಮ್ಮ ಗ್ರೇಸ್ ಹ್ಯಾರಿಸ್ ಅವ್ರನ್ನ ಕಳ್ಕೊತಾರೆ. ಆ್ಯಂಡ್ ಕೆಳಗಡೆಗೆ ಬಂದಂತಹ ಮಂದಣ ಆ್ಯಂಡ್ ಜಾರ್ಜಿಯಾ ವೋಲ್, ಅಗೇನ್ ಜಾರ್ಜಿಯಾ ವೋಲರ್ನ ಬ್ಯಾಟಿಂಗಲ್ಲಿ ಸ್ವಲ್ಪ ಏನೋ ಇನ್ನೊಂಚೂರು ಬದಲಾವಣೆ ಮಾಡಬೇಕು, ಇನ್ನೊಂಚೂರು ಸ್ಟ್ರಾಂಗ್ ಮಾಡ್ಕೋಬೇಕು ಅಂತಲ್ಲ ಫಸ್ಟ್ ಮ್ಯಾಚಲ್ಲಿ ಹೇಳಿದ್ದೆ ನಾನು. ಬಟ್ ಅಲ್ಲಿ ಜಾರ್ಜಿಯಾ ವೋಲರ್ನ ತೊಗೊಂಡ್ಬರ್ತಾರೆ. ಆ್ಯಂಡ್ ಅವರು ಫಸ್ಟ್ ಮ್ಯಾಚಲ್ಲೇ fifty four in forty two deliveries, one twenty eight strike ರೇಟಲ್ಲಿ ಸ್ಟ್ರೈಕ್ ರೇಟಲ್ಲಿ ಸೊ ಒಂದು ಅದ್ಭುತವಾಗಿರುವಂಥ ಒಂದು ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಒಂದು ಬೇಜಾರಾಗಿರುವಂಥದ್ದು ಏನು ಅಂತಂದರೆ, ಸ್ಮೃತಿ ಮಂದನವ್ರು ನೈಂಟಿ ಸಿಕ್ಸ್ ರನ್ಗೆ ಸೊ ಔಟ್ ಆಗ್ತಾರೆ. ಸಿಕ್ಸ್ಟಿ ಒನ್ ಬಾಲಲ್ಲಿ ನೈಂಟಿ ಸಿಕ್ಸ್ ರನ್ ಮಾಡಿ, ಸೊ ಮೂರು ಹದಿಮೂರು ಬೌಂಡ್ರಿ ಆ್ಯಂಡ್ ಮೂರು ಸಿಕ್ಸರ್ಗಳನ್ನ ಸಿಡಿಸಿ ಸೊ ನೈಂಟಿ ಸಿಕ್ಸ್ ಮಾಡ್ತಾರೆ. ಮೇ ಬಿ ಅದು ಬೇಕಿತ್ತು ನನಗೆ ಅನ್ಸುತ್ತೆ. ಸೆಂಚುರಿ ಇದ್ದಿದ್ರೆ ಇನ್ನೂ ಅದ್ಭುತವಾಗಿರುವಂಥದ್ದು. ಬಟ್ ಏನು ಮಾಡೋಕ್ಕಾಗಲ್ಲ, ಮ್ಯಾಚ್ ವಿನ್ ಆಗಿದೆಯಲ್ಲ, ಸೊ ಅಷ್ಟು ಸಮಾಧಾನ ಅಂತಾನೆ ಹೇಳ್ಬೋದು. ಆ್ಯಂಡ್ ಇಲ್ಲಿ ಬೌಲಿಂಗ್ ಅಲ್ಲಿ ತಗೊಳಕೋದ್ರೆ ಮಾರಿಜಾನ್ ಕಾಪ್ ಅವರು ಸೊ ಫೋರ್ ಓವರ್ಸ್ ಅಲ್ಲಿ twenty one runs, so one wicket ತೆಗಿತಾರೆ. ಆ್ಯಂಡ್ ಮಾರಿಜಾನ್ ಕಾಪ್ ಅಂತ ಬಂದಾಗ ಆಲ್ರೌಂಡರ್, ತುಂಬ ಚೆನ್ನಾಗಿ ಆಡ್ತಾರೆ. ಬ್ಯಾಟಿಂಗ್ ಇವತ್ತು ಮೇ ಬಿ ಆಡಲಿಲ್ಲ ನಿನ್ನೆ ಮ್ಯಾಚಲ್ಲಿ, ಬಟ್ ಬೌಲಿಂಗ್ ತುಂಬ ಒಳ್ಳೆ ಆಲ್ರೌಂಡರ್ ಅಂತಲೇ ಹೇಳ್ಬೋದು. And five point two economy ಇತ್ತು ಅವ್ರದ್ದು. ಆ್ಯಂಡ್ ಅದು ಬಿಟ್ಟರೆ ನನಗೆ ಯಾರು ಕೂಡ ಅಂತ ಒಂದು ಬೌಲಿಂಗಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೀಡಿದ್ದಾರೆ ಅಂತ ಅರ್ಥ ಕಾಣಿಸ್ಲಿಲ್ಲ ನನಗೆ. ಯಾಕಂದರೆ ಡಾಮಿನೇಷನ್ ತುಂಬ ಚೆನ್ನಾಗಿತ್ತು. ಮಂದಣಾದ್ರೂ ಆಗಿರ್ಬೋದು, ಬೋಲಾದ್ರೂ ಆಗಿರ್ಬೋದು, ಅದ್ಭುತವಾಗಿರುವಂಥ ಒಂದು ಬ್ಯಾಟಿಂಗ್ ಪ್ರದರ್ಶನ ಮಾಡಿದ್ರು ಅಂತಲೇ ಹೇಳ್ಬೋದು ಇಬ್ಬರ ಕಡೆಯಿಂದ ಕೂಡ. ಓಕೆ, ಸೊ ಆ್ಯಂಡ್ ಸೊ ನಿನ್ನೆ ಮ್ಯಾಚ್ ಸೊ ಸಖತ್ತಾಗಿತ್ತು and R C B win ಆಗಿದೆ. ಆ್ಯಂಡ್ ಹಿಂದಿನ ಮ್ಯಾಚಲ್ಲೂ ಕೂಡ ಅಷ್ಟೇ, ಸೊ ಯು ಪಿ ವಿರುದ್ಧ ಅಲ್ಲೂ ಕೂಡ ತುಂಬ ಚೆನ್ನಾಗಿ ಆಡಿರುವಂಥದ್ದು. ಓಕೆ, ಅದ್ಭುತವಾಗಿರುವಂಥ ನಮ್ಮ ಶ್ರೇಯಾಂಕ ಪಾಟೀಲ್ ಫೈವ್ ವಿಕೆಟ್ಸ್ ತೆಗಿತಾರೆ. ಸೊ ಅದ್ಭುತವಾಗಿರುವಂಥ ಒಂದು ಇನ್ಕ್ಲೂಡ್ ಅಂತಲೇ ಹೇಳ್ಬೋದು ನಮ್ಮ ಶ್ರೇಯಾಂಕ ಪಾಟೀಲ್ ಆರ್ ಸಿ ಬಿಗೆ ಬಂದಿರುವಂಥದ್ದು ಟಗರ್ಪುಟ್ಟಿ. ಆ್ಯಂಡ್ ಖುಷಿ ಆಯಿತು. ಆ್ಯಂಡ್ ನೋಡೋಣ, ಇದೇ ರೀತಿಯಲ್ಲಿ ಮುಂದೆ ಹೋಗಿ ಈ ಸರಿ ಕೂಡ second cup R C B ವುಮೆನ್ಸ್ಗೆ ಸಿಗಲಿ ಅಂತಲೇ ಕೇಳ್ಕೊತೀನಿ. Because so men's already ನಾವು ಹೊಡೆದಿದ್ದೀವಿ ಟ್ವೆಂಟಿ ಫೈವ್ದು. ಆ್ಯಂಡ್ ಸೊ ಈ ಸರಿ ಟ್ವೆಂಟಿ ಸಿಕ್ಸ್ದು ಅಗೇನ್ ಆರ್ ಸಿ ಬಿದು ಬಂದರೆ ಸೊ ಒಂದು ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಆ್ಯಂಡ್ ನೋಡೋಣ ಏನೇನು ಆಗುತ್ತೆ ಅಂತ. ಓಕೆ, ಆ್ಯಂಡ್ ನನ್ನ ರಿವ್ಯೂ ಅಂತ ಬಂದಾಗ ಸೊ ಆರ್ ಸಿ ಬಿ ಮ್ಯಾಚಸ್ಗಳದ್ದು ಆಲ್ಮೋಸ್ಟ್ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ನಂದು ಇನ್ನೊಂದು ಬೇರೆ ಕೆಲಸ ನಡೀತಾ ಇರೋ ಕಾರಣಕ್ಕೆ ಸೊ ಟೈಮ್ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ರಿವ್ಯೂ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆ್ಯಂಡ್ ಸೊ ಸ್ವಲ್ಪ ಅನುಸರಿಸಿ. ಬಟ್ ನೆಕ್ಸ್ಟ್ ಬರುವಂಥ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆದ್ರೂ ಆಗಿರ್ಬೋದು, ಆ್ಯಂಡ್ ಅದ್ರ ಮೇಲೆ ಬರುವಂಥ I P L ಆದರೂ ಆಗಿರ್ಬೋದು. ಸೊ ಖಂಡಿತವಾಗ್ಲೂ I P ಎಲ್ಗಂತ ಅಂದರೆ ಟೈಮ್ ಅಂತೂ ಮೀಸಲು ಇರುತ್ತೆ, because ಆ ಬೇರೆ ಕೆಲಸ ಇರಲ್ಲ. ಸೊ ಆ್ಯಂಡ್ ಸೊ ಅಲ್ಲಿಂದ ಶುರು ಆಗುತ್ತೆ. ಆ್ಯಂಡ್ ನಾಳೆ ಇವತ್ತಿಗೆ ಮುಗ್ದೋಗ್ಬಿಡುತ್ತೆ ಬೇರೆ ಕೆಲಸ ಏನು ಅಂತ ಆಲ್ರೆಡಿ ಗೊತ್ತಿದೆ ನಿಮಗೆ. ಸೊ ಅದಾದಮೇಲೆ ಸೊ ನಿಮಗೆ ನೆಕ್ಸ್ಟ್ ನಾಳೆಯಿಂದ ಕಂಟಿನ್ಯೂಸ್ ಆಗಿ ಮ್ಯಾಚಸ್ ರಿವ್ಯೂಗಳು ಬರ್ತಾ ಹೋಗುತ್ತೆ ಅಂತ ಹೇಳ್ತೀನಿ. ಓಕೆ, ಆ್ಯಂಡ್ ಇದ್ರ ಜೊತೆಗೆ ಇನ್ನೂ ಒಂದು ಖುಷಿ ವಿಚಾರ ಏನು ಅಂತಂದರೆ, ಸೊ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸೊ ಮ್ಯಾಚಸ್ಗಳು ಆಡಲಿಕ್ಕೆ, ಅಂದರೆ I P L ಆದರೂ ಆಗಿರ್ಬೋದು ಆ್ಯಂಡ್ ಇಂಟರ್ನ್ಯಾಷನಲ್ ಮ್ಯಾಚಸ್ಗಳಾದ್ರೂ ಆಗಿರ್ಬೋದು, ಸೊ ಅದನ್ನು ಆಡಲಿಕ್ಕೆ ಸೊ ಕರ್ನಾಟಕ ಗೌರ್ಮೆಂಟು ಸೊ ಅಂದರೆ ಆಡಲಿ ಅಂತ ಒಂದು ರೀತಿಯಲ್ಲಿ ಅಪ್ರೂವಲ್ನ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಕೆ ಎಸ್ ಸಿ ಎ ಮುಂದೆ ಏನು ಮಾಡುತ್ತೆ and B C C I ಏನು ಮಾಡುತ್ತೆ ಅನ್ನೋದು ಕೂಡ ನೋಡಬೇಕಾಗತ್ತೆ. ಆ್ಯಂಡ್ ಎಲ್ಲ ರೀತಿಯ ಒಂದು ಸೇಫ್ಟಿ ಪ್ರಿಕಾಷನ್ಸ್ಗಳನ್ನು ತೊಗೊಂಡು I ಆಲ್ರೆಡಿ ಇವಾಗ ನಾನೆಲ್ಲೋ ನೋಡಿದೆ, ಸೊ ಅಲ್ಲಿ ಸ್ಟೇಡಿಯಂ ಕೂಡ ಸ್ವಲ್ಪ ಏನೋ ರಿನೋವೇಟ್ ಮಾಡ್ತಿದ್ದಾರೆ ಅನ್ನೋವಂಥದ್ದು ನಾನು ಕೇಳಿದ್ದೀನಿ. ಆ್ಯಂಡ್ ಏನು ಪ್ರಾಬ್ಲಮ್ ಆಗಲ್ಲ, ಓಕೆ, ಸ್ಟ್ಯಾಂಪೇಡ್ ಆಗಿರುವಂಥದ್ದು ಅದು ಮ್ಯಾಚಸ್ ನಡೆಯೋ ಟೈಮಲ್ಲ. And free ticket and free ticket ಅಲ್ಲ ಆ್ಯಕ್ಚುಲಿ, ಸೊ ಫ್ರೀಯಾಗಿ ಒಳಗಡೆಗೆಲ್ಲ ನುಗ್ಗಿಸ್ಬಿಟ್ರಲ್ಲ, ಸೊ ಆ ಒಂದು ಕಾರಣಕ್ಕೆ ಆ ಥರ ಆಯಿತು ಬಿಟ್ಟರೆ. ಆ್ಯಂಡ್ ಅದು ಗೌರ್ಮೆಂಟ್ ಸ್ವಲ್ಪ ಖಂಡಿತವಾಗ್ಲೂ ತಪ್ಪಿದೆ. ಅದು ಏನು ಮೆರವಣಿಗೆ ಆಗುತ್ತೆ, ವಿಧಾನಸೌಧ ವಿಧಾನಸೌಧ ಹತ್ರ ಹಾಗಾಗುತ್ತೆ ಹೀಗಾಗುತ್ತೆ ಅಂತೆಲ್ಲ ಒಂಚೂರು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ರು. ಸೊ ಅದಕ್ಕೋಸ್ಕರ ಆಯಿತು ಬಿಟ್ಟರೆ. ಚಿನ್ನಸ್ವಾಮಿ ಅಂತ ಬಂದಾಗ ಅದ್ರ ಆಗಿರ್ಬೋದು, ಕೆ ಎಸ್ ಸಿ ಅಂತ ಬಂದಾಗ ಸೊ ಒಳ್ಳೆ ರೀತಿಯಲ್ಲಿ ಹ್ಯಾಂಡಲ್ ಮಾಡಿರೋದು ನಾವು ನೋಡಿದ್ದೀವಿ. ಬಟ್ ಕೆಲವೊಂದು ಇಂಪ್ರೂವ್ಮೆಂಟ್ಸ್ ಬೇಕಾಗುತ್ತೆ ಸ್ಟೇಡಿಯಂ ಅಂತ ಬಂದಾಗ ಜನಗಳಿಗೆ ಆ್ಯಂಡ್ ಆಡಿಯನ್ಸ್ ಪರ್ಸ್ಪೆಕ್ಟಿವಿಂದ ನೋಡಿದಾಗ. ಸೊ ಅದನ್ನು ಮಾಡ್ಕೊಳ್ಳಿ. ಬಟ್ ಚಿನ್ನಸ್ವಾಮಿ ಅಂತ ಬಂದಾಗ ನೀವು ಅಷ್ಟು ನೆಗ್ಲೆಕ್ಟ್ ಮಾಡಲಿಕ್ಕಾಗಿಲ್ಲ. ಒಂದು ತುಂಬ ಇತಿಹಾಸ ಇರುವಂಥ ಒಂದು ಗ್ರೌಂಡ್ ಅದು. ಸೊ ಅದಕ್ಕೆ ನೀವು ಒಂದು ರೀತಿಯಲ್ಲಿ ಪಾಳು ಬೀಳೋ ರೀತಿಯಲ್ಲಿ ಮಾಡಬೇಡಿ ಅಂತ ನಾನು ಕೇಳ್ಕೊಳ್ಳುವಂಥದ್ದು ಏನೋ ಅಷ್ಟೇ. ಆ್ಯಂಡ್ ಮ್ಯಾಚಸ್ಗಳಾಗಬೇಕು. I P L ಅಂತ ಬಂದಾಗ ನೀವು ಬೆಂಗಳೂರಲ್ಲಿ ಮ್ಯಾಚ್ ಇಲ್ಲ ಅಂತಂದರೆ ಸೊ ಅದು ಬೇಜ ಬೇಜಾರಾಗುತ್ತೆ. ಸುಮಾರು ಜನ ಹೇಳ್ಬೋದು ಬೆಂಗಳೂರು ಸ್ಟೇಡಿಯಂ ಅನ್ಲಕ್ಕಿ ಗುರು ಅಂತ. ಹೌದು, ನಮ್ಗೆ ಗೊತ್ತಿದೆ ಅನ್ಲಕ್ಕಿ ಬೆಂಗಳೂರು ಸ್ಟೇಡಿಯಂ ನಮಗೆ ಅಂತ ಬಂದಾಗ. ಬಟ್ ಆದರೂ ಕೂಡ ಬೆಂಗಳೂರಲ್ಲಿ ಮ್ಯಾಚ್ ಇದೆ ಅಂತಂದ್ರೆ ಅದು ಆರ್ ಸಿ ಬಿಗೆ ಒಂದು ಹೆಮ್ಮೆ. ಆ್ಯಂಡ್ ನಮಗೂ ಕೂಡ ನಾವು ಹೋಗಿಲ್ಲ ಅಂದರೂ ಕೂಡ ಓ ಬೆಂಗಳೂರಲ್ಲಿ ಮ್ಯಾಚ್ ನಡೀತಾ ಇದೆ ಅನ್ನೋವಂಥದ್ದು ನಮಗೊಂದು ಖುಷಿ ಆಗಿರುತ್ತೆ. ಸೊ ಅದು ಬೇಕಾಗುತ್ತೆ. ಓಕೆ, ಸೋಲಿ ಗೆಲ್ಲಿ ಅದು ಬೇರೆ ವಿಷಯ, ಬಟ್ ಬೇಕು. ಆ ಒಂದು ಇದು ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. Okay, and okay, R C B ಅಂತ ಬಂದಾಗ ಸೊ ಬೆಂಗಳೂರಲ್ಲಿ ಮ್ಯಾಚಸ್ಗಳಾಗಲಿ, ಇಂಟರ್ನ್ಯಾಷನಲ್ ಮ್ಯಾಚಸ್ಗಳು ಮುಖ್ಯವಾಗಿ ಬೆಂಗಳೂರಿಗೆ ಬರಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಓಕೆ, ಸೊ ಸದ್ಯಕ್ಕೆ ಇಷ್ಟೇ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Bye bye.